ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತಹ ಒಂದು ಸುದ್ದಿಯ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಖಂಡಿತ ಇದು ಸ್ವಲ್ಪ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಮಾರ್ಕೆಟ್ ಎಷ್ಟರ ಮಟ್ಟಿಗೆ ರಿಯಾಕ್ಟ್ ಮಾಡುತ್ತೆ ಗೊತ್ತಿಲ್ಲ. ಹಿಂದೆ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ರಿಯಾಕ್ಟ್ ಮಾಡಿತ್ತು. ಬಟ್ ಈ ಸಲ ಅದೇ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಕೇರ್ಫುಲ್ ಆಗಿ ನಾವು ವಾಚ್ ಮಾಡಬೇಕಾಗುತ್ತೆ, ಇಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಹಾಗಾದ್ರೆ ಏನು ಆ ಸುದ್ದಿ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಗೆಳೆಯರೆ, ಕೋವಿಡ್-19 ಕರೋನಾ ವೈರಸ್ ಮತ್ತೆ ಸುದ್ದಿ ಮಾಡ್ತಾ ಇದೆ ಲಾಸ್ಟ್ 2 ಡೇಸ್ ಇಂದ. ನೋಡಬಹುದು, COVID-19 wave returns in Asia, cases increase in Hong Kong, Singapore. Singapore ಹಾಗೂ ಹಾಂಗ್ಕಾಂಗ್ ಅಲ್ಲಿ ಕೇಸಸ್ ಜಾಸ್ತಿ ಆಗಿದೆ ಲಾಸ್ಟ್ 2 ಡೇಸ್ ಅಲ್ಲಿ. ಅದರಲ್ಲೂ ನೀವು ಇಲ್ಲಿ ನೋಡಬಹುದು, COVID-19 resurgence in Asia, all about JN.1 variant. ಹೊಸ ವೇರಿಯಂಟ್ ಕೂಡ ಕಾಣಿಸ್ಕೊಳ್ತಾ ಇದೆ. ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗೋದು, ನಾವೀಗಾಗಲೇ ಮೆಜಾರಿಟಿ ಪೀಪಲ್ ಕೋವಿಡ್-19 ವ್ಯಾಕ್ಸಿನ್ ತಗೊಂಡಿದೆ. ವ್ಯಾಕ್ಸಿನ್ ತಗೊಂಡಿರೋರ್ ಮೇಲೆ ಈ ವೇರಿಯಂಟ್ ಇಂಪ್ಯಾಕ್ಟ್ ಮಾಡ್ತಾ ಇಲ್ವಾ, ಅಂದ್ರೆ ವ್ಯಾಕ್ಸಿನ್ ಇದರ ವಿರುದ್ಧ ಚೆನ್ನಾಗಿ ಕೆಲಸ ಮಾಡುತ್ತಾ ಇಲ್ವಾ, ಇದೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗಾಗಲೇ ಲಾಸ್ಟ್ 4-5 ಮಂತ್ಸ್ ಬ್ಯಾಕ್ ಕೂಡ ಇದೇ ರೀತಿ ಒಂದು ಸುದ್ದಿ ಬಂತು. ಅವಾಗ್ಲೂ ಒಂದು ಹೊಸ ವೈರಸ್ ಬಂತು, ಕೋವಿಡ್-19 ಮ್ಯೂಟೇಶನ್. ಬಟ್ ಅದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡ್ಲಿಲ್ಲ, ಜೊತೆಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಕೂಡ ಮಾಡ್ಲಿಲ್ಲ. ಒಂದು ವಾರ ಆ ಸುದ್ದಿಗಳು ಓಡಾಡ್ತು, ಆನಂತರ ಎಲ್ಲನೂ ಕೂಡ ನಾರ್ಮಲೈಸ್ ಆಗೋಯ್ತು. ಈಗಲೂ ಅದೇ ರೀತಿ ಆಗುತ್ತಾ ಅಥವಾ ಕೇಸಸ್ ಜಾಸ್ತಿ ಆಗುತ್ತಾ, ಮತ್ತೆ ಲಾಕ್ ಡೌನ್ ಅಂತ ಸಿಚುಯೇಷನ್ ಹೋಗ್ಬೇಕಾಗತ್ತಾ, ಈ ರೀತಿಯ ಸಾಕಷ್ಟು ವಿಚಾರಗಳು ಮನಸ್ಸಲ್ಲಿ ಬಂದೇ ಬರುತ್ತೆ ಕೋವಿಡ್-19 ಅಂತ ಹೆಸರು ಕೇಳಿದ್ರೆ. ಯಾಕಂದ್ರೆ ಕನ್ಸಲ್ಲೂ ಬೆಚ್ಚ ಬೀಳುವಂತ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಯಾಕಂದ್ರೆ ಯಾರು ಕನ್ಸ್ ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಎಲ್ರು ಲಾಕ್ ಡೌನ್ ಆಗಿ ಮನೇಲೆ ಕೂರ್ಬೇಕಾಗುತ್ತೆ ಅಂತ, ಹೊರಗಡೆನೆ ಹೋಗದೆ ಇರೋ ತರ. ಇನ್ ಕೇಸ್ ಯಾರಾದ್ರೂ 2020 ಬಿಫೋರ್ ಕೇಳಿದಿದ್ರೆ, ನೀವೇನಾದ್ರೂ ಒಂದ್ ತಿಂಗಳು 2 ತಿಂಗಳು ಮನೆಯಿಂದ ಆಚೆ ಹೋಗದೆ ಮನೇಲೆ ಇರ್ತೀರಾ, ಎಲ್ಲಿರ್ತೀರೋ ಅಲ್ಲೇ ಅಂತನ, ಇದು ಅಸಾಧ್ಯ ಅಂತ ಹೇಳ್ತಿದ್ವಿ ನಾವು. ಬಟ್ ಅದು ಸಾಧ್ಯ ಆಗೋಯ್ತು ಕೋವಿಡ್-19 ಕಾರಣಕ್ಕೆ. ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಎಸ್ಪೆಷಲಿ ಈ JN.1 ವೇರಿಯಂಟ್ಗೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಅಪ್ಡೇಟ್ ಗಳನ್ನ ತಿಳ್ಕೊಳ್ಳೋಣ. ಈಗಾಗಲೇ ಹಾಂಗ್ಕಾಂಗ್ ಹಾಗೂ ಸಿಂಗಾಪುರ್ ಅಲ್ಲಿ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಕೆಲವು ದೇಶಗಳ ಮೇಲೆ ಟ್ರಾವೆಲ್ ರೆಸ್ಟ್ರಿಕ್ಷನ್ಸ್ ಅನ್ನು ಕೂಡ ಆಗ್ತಾ ಇದೆ. ಹಾಂಗ್ಕಾಂಗ್, ಸಿಂಗಾಪುರ್, ಚೈನಾ, ಥೈಲ್ಯಾಂಡ್ ಈ ದೇಶಗಳಲ್ಲಿ ಕೋವಿಡ್-19 ಸ್ಪೈಕ್ ಕಂಡು ಬರ್ತಾ ಇದೆ. ಜೊತೆಗೆ ನೀವು ಈ ಸುದ್ದಿಯನ್ನು ಕೂಡ ನೋಡಬಹುದು, Shilpa Shirodkar test positive for COVID-19. ನಂತರ ಇನ್ನೂ ಒಂದು ಸುದ್ದಿ ಇದೆ, ನೋಡಬಹುದು, Travis Head unavailable for LSG tie at COVID-19, couldn't travel. Travis Head ಅವ್ರಿಗೂ ಕೂಡ ಪಾಸಿಟಿವ್ ಬಂದಿದೆ. ಇಲ್ಲೇ ನೋಡಬಹುದು, Travis Head test positive for COVID-19. ಇದ್ರ ಬಗ್ಗೆ ನೋಡೋಣ. ನೋಡಬಹುದು, another COVID wave coming, Hong Kong and Singapore report sharp jump in cases as virus detected in sewage water. ತುಂಬಾನೇ ಇಂಪಾರ್ಟೆಂಟ್ ನೋಡಬಹುದು, ಸಿವೇಜ್ ವಾಟರ್ ಅಂದ್ರೆ ಚರಂಡಿ ನೀರಲ್ಲಿ ವೈರಸ್ ಡಿಟೆಕ್ಟ್ ಆಗಿದೆ. ಎಷ್ಟು ದಿನ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇತ್ತು, ಬಟ್ ಇದು ಚರಂಡಿ ನೀರಲ್ಲಿ ಈಗ ಡಿಟೆಕ್ಟ್ ಆಗಿರೋದು ಸ್ವಲ್ಪ ಕನ್ಸರ್ನ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಇದು ಮನುಷ್ಯರಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಫಾರ್ಮ್ ಅಲ್ಲೂ ಕೂಡ ಹರಡುವಂತ ಚಾನ್ಸಸ್ ಇರುತ್ತೆ ಅಂತ ನೋಡ್ಬೋದು. Sewage surveillance, reliable indicator of community spread, shows elevated viral loads, confirming that the coronavirus is circulating widely in the city of over 7 million. Health Ministry formal Covid update ಅನ್ನು ಕೂಡ ರಿಲೀಸ್ ಮಾಡಿದೆ. Cases surged by 28% in one week. ಒಂದು ವಾರದಲ್ಲಿ 28% ಕೇಸಸ್ ಜಾಸ್ತಿ ಆಗಿದೆ. 14,200 ಇನ್ಫೆಕ್ಷನ್ಸ್ ಆಗಿದೆ ಅನ್ನುವಂತ ಎಸ್ಟಿಮೇಟ್ ಕೊಡ್ತಿದ್ದಾರೆ. ಹಾಗೆ ಹಾಸ್ಪಿಟಲೈಸೇಷನ್ಸ್ ಕೂಡ ಜಾಸ್ತಿ ಆಗಿದೆ ನೋಡಬಹುದು. 30% ಹಾಸ್ಪಿಟಲೈಸೇಷನ್ಸ್ ಜಾಸ್ತಿ ಆಗಿದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಹಾಗೆ ಮುಂದುವರೆ ಮುಂಚೆ ಒಂದು ವಿಷಯ ನೆನಪಲ್ಲಿರ್ಲಿ, ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಾವೀಗಾಗ್ಲೇ ಸಾಕಷ್ಟು ನೋಡಿದೀವಿ ಕೋವಿಡ್ ವಿಚಾರದಲ್ಲಿ, ಬಟ್ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ. ಹಾಗೆ ಈಗ ಕಂಡು ಬರ್ತಿರುವಂತ ಹೊಸ ವೈರಸ್ ಏನಿದೆ, ಇದ್ರ ಬಗ್ಗೆ ನೋಡೋದಾದ್ರೆ, there is no evidence these strains are more severe. ಅಂದ್ರೆ ಹಿಂದೆ ಕಂಡು ಬಂದಂತ ವೇರಿಯಂಟ್ಸ್ ಏನಿತ್ತು ಅದಕ್ಕಿಂತ ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತಾ ಅನ್ನೋದ್ರ ಬಗ್ಗೆ ಇನ್ನು ಎವಿಡೆನ್ಸ್ ಏನು ಇಲ್ಲ ಯಾವ್ದನ್ನು. ಅದನ್ನ ಸ್ವತಃ ಸಿಂಗಪುರ್ ಹೆಲ್ತ್ ಮಿನಿಸ್ಟ್ರಿ ಇದನ್ನ ಕನ್ಫರ್ಮ್ ಮಾಡಿದೆ. But they are still capable of disrupting lives and overwhelming health care systems. ಕಳೆದ ಸಲ ಕೊರೋನಾ ವೈರಸ್ ಬಂದಾಗ ವೈರಸ್ ಬಂದು ಸತ್ತದಕ್ಕಿಂತ ಭಯಪಟ್ಟು ಸತ್ತವರು ಜಾಸ್ತಿ. ಕೇಸ್ ಪಾಸಿಟಿವ್ ಅಂದ ತಕ್ಷಣ ತುಂಬಾ ಜನ ಭಯಪಟ್ಟೆ ಎಷ್ಟೋ ಜನ ಎಕ್ಸ್ಪೈರ್ ಆಗಿರೋದು. ಹಾಗಾಗಿ ಧೈರ್ಯವಾಗಿರೋದ್ರ ಮುಂದೆ ಬೇರೆ ಯಾವ್ದು ಇಲ್ಲ ಅಂತಾನೆ ಹೇಳ್ಬೋದು ಇಂಥ ವಿಚಾರಗಳಲ್ಲಿ. ಹಾಗೆ ಚೀನಾ CDC ನೋಡಬಹುದು, reported a doubling of Covid test positivity among hospital patients in the past 5 weeks. ಕಳೆದ 5 ವಾರಗಳಲ್ಲಿ ಕೋವಿಡ್ ಟೆಸ್ಟ್ ಪಾಸಿಟಿವಿಟಿ ಡಬಲ್ ಆಗಿದೆ. ಹಾಗೆ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆಗ್ತಿರೋರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಹಾಗೆ ಥೈಲ್ಯಾಂಡ್ ಅಲ್ಲೂ ಕೂಡ ಅಷ್ಟೇ, post Songkran gathering led cluster outbreaks according to Department of Disease Control. ಅಲ್ಲೂ ಕೂಡ ಎಸ್ಪೆಷಲಿ ಇತ್ತೀಚೆಗೆ ಅಲ್ಲಿ ಒಂದು ಇವೆಂಟ್ ಕೂಡ ಇತ್ತು, ಸಂಕ್ರಾಂತ್ ಗ್ಯಾದರಿಂಗ್ಸ್. ಅದರ ನಂತರ ಜಾಸ್ತಿ ಕೇಸಸ್ ಕಂಡು ಬರ್ತಾ ಇದೆ ಅನ್ನುವಂತ ಮಾಹಿತಿಯನ್ನ ಥೈಲ್ಯಾಂಡ್ ಹೆಲ್ತ್ ಅಥಾರಿಟಿ ಕೊಡ್ತಾ ಇದೆ. ಒಟ್ಟಿನಲ್ಲಿ ಮತ್ತೆ ಕೋವಿಡ್-19 ಸದ್ದು ಮಾಡ್ತಿದೆ. ನಾವು ಕೇರ್ಫುಲ್ ಆಗಿರ್ಬೇಕಾಗಿರುವಂತಹ ಸಮಯ ಅಷ್ಟೇ ಇದು. ನಂತರ ನಾವು JN.1 ಗೆ ಸಂಬಂಧಪಟ್ಟಂತೆ ಬರೋಣ. ಇದ್ರ ಬಗ್ಗೆ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ವ್ಯಾಕ್ಸಿನ್ ಇದರ ವಿರುದ್ಧ ಕೆಲಸ ಮಾಡುತ್ತಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಿರಬೇಕಾಗುತ್ತೆ. ಆ ವಿಚಾರಕ್ಕೆ ನಾವು ಬರೋದಾದ್ರೆ, ನ್ಯೂಸ್ 18 ನ ಒಂದು ಆರ್ಟಿಕಲ್ ಓಪನ್ ಮಾಡಿದ್ದೀನಿ ನಾನು, ನೋಡಬಹುದು. Will existing COVID-19 vaccines work on JN.1 strain? Multiple studies indicate that JN.1 variant is more difficult for the immune system to neutralise. ಅಂದ್ರೆ ಹಿಂದಿನ ಸ್ಟ್ರೈನ್ ಗಳಿಗೆ ಹೋಲಿಸಿದ್ರೆ ಇದು ಸ್ವಲ್ಪ ಡಿಫಿಕಲ್ಟ್ ಇದೆ ಇಮ್ಯೂನ್ ಸಿಸ್ಟಮ್ ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. Research involving both live viruses and lab created pseudo viruses has shown that antibodies from vaccinated or previously infected individuals are less effective at blocking JN.1 compared to earlier variants. ಅಂದ್ರೆ ಆಕ್ಚುಲಿ ವ್ಯಾಕ್ಸಿನ್ ಇದರ ವಿರುದ್ಧ ಅಷ್ಟು ಒಳ್ಳೆ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದೆ ಈ report. Less effective at blocking JN.1 compared to earlier variants. ಈಗಾಗಲೇ ಈ ಹಿಂದೆ ಕೋವಿಡ್ ಬಂದಿರೋರಾಗ್ಬೋದು ಅಥವಾ ವ್ಯಾಕ್ಸಿನ್ ತಗೊಂಡಿರೋರಾಗ್ಬೋದು, ಅವರಲ್ಲಿ ಆಂಟಿಬಾಡೀಸ್ ಏನ್ ರಿಯಾಕ್ಷನ್ ಇದೆ ಅದು ಲೆಸ್ ಎಫೆಕ್ಟಿವ್ ಅಂತ ಹೇಳ್ತಿದ್ದಾರೆ JN.1 ವೇರಿಯಂಟ್ಗೆ. This suggest that JN.1 can partially evade the body's existing immune defence. ಅಂದ್ರೆ ಇಮ್ಯೂನ್ ಸಿಸ್ಟಮ್ ಅನ್ನ ಎಸ್ಕೇಪ್ ಮಾಡುವಂತ ಕೇಪಬಿಲಿಟಿ ಈ ವೇರಿಯಂಟ್ಗೆ ಇದೆ. ಹಾಗೆ ಈ ಹಿಂದೆ ಒಂದು ವೇರಿಯಂಟ್ಗೆ ಸಂಬಂಧಪಟ್ಟಂತೆ ನೋಡಬಹುದು, XBB 1.5 monovalent booster, a COVID-19 vaccine specifically designed to target The XBB 1.5 sub variant of Omicron. Omicron ನ ಸಬ್ ವೇರಿಯಂಟ್ ಏನಿತ್ತು XBB 1.5, ಇದಕ್ಕೆ ಒಂದು ವ್ಯಾಕ್ಸಿನ್ ರೆಡಿ ಮಾಡಿದ್ದಾರೆ, ಮೊನೋವೆಲೆಂಟ್ ಬೂಸ್ಟರ್. ಇದು ಸ್ವಲ್ಪ ಎಫೆಕ್ಟಿವ್ ಆಗಿದೆ ಅನ್ನುವಂತ ಮಾಹಿತಿಯನ್ನು ಕೊಡ್ತಿದ್ದಾರೆ. ನೋಡಬಹುದು, has been shown a several studies to boost protection against the JN.1. ಈ ಮೊನೋವೆಲೆಂಟ್ ಬೂಸ್ಟರ್ ಏನಿತ್ತು XBB 1.5 Omicron ಗೆ ಸಂಬಂಧಪಟ್ಟಂತೆ ಕೊಟ್ಟದ್ದು, ಅದು ಸ್ವಲ್ಪ ಎಫೆಕ್ಟಿವ್ ಆಗಿದೆ JN.1 ವೇರಿಯಂಟ್ಗೆ. ಇದನ್ನ ಸ್ವತಃ WHO ಹೇಳ್ತಾ ಇದೆ, ನೋಡಬಹುದು. The booster increases the body's antibody response and its effectiveness in preventing symptomatic JN.1 infection ranges from 19 to 49% based on US research. ಈ ಬೂಸ್ಟರ್ ಡೋಸ್ ಏನಿದೆ ಅದು 19 to 49% effective ಆಗಿದೆ ಅನ್ನೋದನ್ನ ಈ ರಿಸರ್ಚ್ ಹೇಳ್ತಾ ಇದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ವೇರಿಯಂಟ್ ವ್ಯಾಕ್ಸಿನ್ಸ್ ಅವೈಲೇಬಲ್ ಇದೆ, ಭಯ ಪಡುವಂತದ್ದೇನಿಲ್ಲ. ಫೈಸರ್ ಆಗ್ಬೋದು, ಮೊಡರ್ನಾದಾಗ್ಬೋದು, ನೋವಾವ್ಯಾಕ್ಸ್ ಇವೆಲ್ಲವೂ ಕೂಡ ಅವೈಲೇಬಲ್ ಇದೆ. ಇನ್ನು ನಮ್ಮ ಇಂಡಿಯಾದಲ್ಲಿ ಇದಕ್ಕೆ ಬೂಸ್ಟರ್ ಡೋಸ್ ಅವೈಲೇಬಲ್ ಇದೆಯಾ? Is XBB 1.5 monovalent booster available in India? As of May 2025, the Covovax XBB 1.5 monovalent booster is only COVID-19 vaccine in India specifically updated to target the Omicron XBB 1.5 sub variant. ಅಂದ್ರೆ ಇಂಡಿಯಾದಲ್ಲೂ ಕೂಡ ಅವೈಲಬಲ್ ಇದೆ ಇದು, ಈ ಬೂಸ್ಟರ್ ಡೋಸ್. ಇದು ಆಲ್ಮೋಸ್ಟ್ 50% ಕೇಪಬಲ್ ಇದೆ JN.1 ವಿರುದ್ಧ ಹೋರಾಡಲಿಕ್ಕೆ. ಹಾಗಾಗಿ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಕೇರ್ಫುಲ್ ಆಗಿರ್ಬೇಕಷ್ಟೇ, ಧೈರ್ಯವಾಗಿರ್ಬೇಕು, ಭಯ ಪಡುವಂತದ್ದು ಇರಬಾರ್ದು ಇವುಗಳ ವಿಚಾರದಲ್ಲಿ. ಒಟ್ಟಿನಲ್ಲಿ ಹಿಂದಿನ ವ್ಯಾಕ್ಸಿನ್ಗಳು ಕೆಲಸ ಮಾಡದೇ ಇರ್ಬೋದು, ಬಟ್ ಈಗಾಗಲೇ ಇನ್ನೊಂದು ವ್ಯಾಕ್ಸಿನ್ ಅವೈಲಬಲ್ ಇದೆ ಇದಕ್ಕೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗಿದೆ, ನಥಿಂಗ್ ಟು ವರಿ. ಇನ್ನು ನೆಕ್ಸ್ಟ್ ಸಿಂಪ್ಟಮ್ಸ್ ಗೆ ಬರೋಣ. ಈ JN.1 symptoms ಏನು? JN.1 symptoms are largely similar to other COVID-19 variants. ಅಂದ್ರೆ ಈ ಹಿಂದಿನ ವೇರಿಯಂಟ್ಸ್ ಗಳಲ್ಲಿ ಏನಿತ್ತು ಸಿಂಪ್ಟಮ್ಸ್, ಅದೇ ಸಿಂಪ್ಟಮ್ಸ್ ಇದರಲ್ಲೂ ಕೂಡ ಇರುತ್ತೆ. Sore throat, fever, runny and blocked nose, dry cough, fatigue, headache, loss of taste or smell, muscle pain, conjunctivitis, diarrhoea, vomiting, ಈ ಎಲ್ಲ ಸಿಂಪ್ಟಮ್ಸ್ ಅಥವಾ ಇದರಲ್ಲಿ ಕೆಲವು ಸಿಂಪ್ಟಮ್ಸ್ ಇರುತ್ತೆ. ಹಿಂದೆ ಕೂಡ ಇದೇ ಇತ್ತು, ಈಗಲೂ ಕೂಡ ಅವುಗಳೇ ಇದಾವೆ ಈ ವೇರಿಯಂಟ್ ಅಲ್ಲೂ ಕೂಡ. ಹಾಗೆ ಇದರಲ್ಲೂ ಕೂಡ ಮೈಲ್ಡ್ ಕೇಸಸ್ ಏನಿರುತ್ತೆ ಅವುಗಳನ್ನ ಮನೆಯಲ್ಲೇ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಿವಿಯರ್ ಕೇಸಸ್ ಮಾತ್ರ ಅಡ್ಮಿಟ್ ಆಗ್ಬೇಕಾಗುತ್ತೆ. ಈಗಾಗಲೇ ಒಂದಲ್ಲ ಒಂದು ವ್ಯಾಕ್ಸಿನ್ ತಗೊಂಡಿರೋದ್ರಿಂದ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಇದು ಮಾಡದೇ ಇರಬಹುದು ಕೂಡ. ನೋಡಬಹುದು, JN.1 is less likely to cause severe illness than earlier strains. ಹಿಂದಿನ ಸ್ಟ್ರೈನ್ಸ್ ಗಳಿಗೆ ಹೋಲಿಸಿದ್ರೆ ಸಿವಿಯರ್ ಇಲ್ನೆಸ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಕಡಿಮೆ. ಏಕೆಂದ್ರೆ ಈಗಾಗಲೇ ಇದು ಸಾಕಷ್ಟು ಮ್ಯೂಟೇಶನ್ ಆಗಿರೋದ್ರಿಂದ. ಬಹುಶಃ ಭಯ ಪಡದೇ ಇದ್ರೆ, ಧೈರ್ಯವಾಗಿದ್ರೆ ಏನು ಆಗೋದಿಲ್ಲ ಅನ್ಸುತ್ತೆ. ಬಟ್ ಭಯ ಪಟ್ರೆ ಕಷ್ಟ ಆಗೋದು. ಹಾಗಾಗಿ ಕೀಪ್ ಕಾಮ್, ಸ್ಟೇ ಸ್ಟ್ರಾಂಗ್ ಇಷ್ಟೇ. ಎಂತಹ ದೊಡ್ಡ ಸಮಸ್ಯೆಗೂ ನಾವು ಧೈರ್ಯದಿಂದ ಇರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಅರ್ಧ ಸಮಸ್ಯೆಯನ್ನ ಗೆದ್ದಂತೆ ನಾವು ಧೈರ್ಯವಾಗಿದ್ರೆ. ನಾವು ಭಯ ಪಟ್ರೆ ಹೋರಾಡೋದಕ್ಕೆ ಮುಂಚೆನೆ ಅರ್ಧ ಸತ್ತಂತೆ. ಹಾಗಾಗಿ ಸ್ಟೇ ಸ್ಟ್ರಾಂಗ್ ಅಷ್ಟೇ. ಇನ್ನು ಮಾರ್ಕೆಟ್ ವಿಚಾರಕ್ಕೆ ಬಂದ್ರೆ, ಮಾರ್ಕೆಟ್ ಅಂತೂ ಈಗಾಗಲೇ ಇದಕ್ಕಿಂತ ದೊಡ್ಡ ವೈರಸ್ ಅನ್ನೇ ನೋಡಿದೆ. ಮಾರ್ಕೆಟ್ ಕ್ರಾಶ್ ಕೂಡ ಆಯ್ತು 5 ವರ್ಷದ ಹಿಂದೆ.
ಆ ನಂತರ ಮಾರ್ಕೆಟ್ ರಿಕವರ್ ಕೂಡ ಆಯ್ತು. ಮಾರ್ಕೆಟ್ ಕೋವಿಡ್ ಬರ್ಲಿ, ಯುದ್ಧ ಬರ್ಲಿ, ಏನೇ ಬರ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಬೀಳ್ಬೋದು. ಬಟ್ ಒನ್ಸ್ ರಿಕವರಿ ಸ್ಟಾರ್ಟ್ ಆಯ್ತು ಎಕಾನಮಿನಲ್ಲಿ ಅಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಅದಕ್ಕೆ ಈ ಲಾಂಗ್ ಚಾರ್ಟೇ ಸಾಕ್ಷಿ. ಮಾರ್ಕೆಟ್ ಅಂತೂ ಹೋಗೋದ್ ಮೇಲಕ್ಕೆ, ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ನಾವು ಫೋಕಸ್ ಮಾಡಬೇಕಾಗಿರೋದು ಫಂಡಮೆಂಟಲ್ಸ್ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಮಾರ್ಕೆಟ್ ಬೀಳುತ್ತಾ ಏಳುತ್ತಾ ಅದು ಯಾವಾಗ್ಲೂ ಕಂಡು ಬರೋ ಸಿನಾರಿಯೋ. ಇವತ್ತು ಸ್ವಲ್ಪ ಬಿದ್ರೆ ನಾಳೆ ಮೇಲೆ ಏಳ್ಬೋದು, ನಾಡಿದ್ರೆ ರ್ಯಾಲಿ ಕೂಡ ಬರ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಅನ್ನು ಕೂಡ ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಯಾವ ರೀತಿ ಡೌನ್ ಆಗಿತ್ತು ಅಂತ. ಈಗ ಒಂದಷ್ಟು ರಿಕವರ್ ಆಗಿದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಪರ್ಫಾರ್ಮೆನ್ಸ್ ಅಂತ. ಹಿಂದಿನ ಕ್ರಾಶ್ ಗಳನ್ನ ನೋಡಿರೋರಿಗೆ ಇದೇನಂತ ಬಿಗ್ ನೆಗೆಟಿವ್ ಸುದ್ದಿ ಅಂತೂ ಅಲ್ಲ, but be careful, be watchful ಅಷ್ಟೇ. ಇದನ್ನ ನಾವು ಮೈಂಡ್ ಅಲ್ಲಿ ಇಟ್ಕೊಂಡಿರಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.